ಹಾಯ್ ಎಲ್ರಿಗೂ ನಮಸ್ಕಾರ. News eighteen Kannada ದ ಡಿಜಿಟಲ್ಗೆ ಸ್ವಾಗತ. ನಾನು ಸುನೀಲ್ ಗೌಡ. ಸ್ನೇಹಿತರೆ, ಇಷ್ಟು ದಿನ ಕೆ ಆರ್ ಎಸ್ ಜಲಾಶಯ ಭರ್ತಿ ಆಗೋದೇ ಡೌಟ್, ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಆಗ್ತಾ ಇಲ್ಲ ಅನ್ನುವಂಥ ದೊಡ್ಡ ಚರ್ಚೆ ಮಂಡ್ಯ ಭಾಗದಲ್ಲಿ ಹರಿದಾಡ್ತಾ ಇತ್ತು. ಆದರೆ ಈಗ ಅದರ ನಡುವೆ ಇನ್ನೊಂದು ದೊಡ್ಡ ಚರ್ಚೆ ಪ್ರಾರಂಭವಾಗಿರುವಂಥದ್ದು ಅದ್ಯಾವುದಪ್ಪ ಅಂತಂದರೆ ಬೇಬಿ ಬೆಟ್ಟದ trail blast ವಿಚಾರ. ಹೌದು ಸ್ನೇಹಿತರೆ, ಅಂದರೆ ಕೆ ಆರ್ ಎಸ್ ಡ್ಯಾಮ್ಗೆ ಅಪಾಯ ಇದೆಯಾ ಇಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ವಿಜ್ಞಾನಿಗಳು ಪರೀಕ್ಷಾರ್ಥಕವಾಗಿ ನಡೆಸುವಂಥ ಸ್ಫೋಟಕವನ್ನೇ trail blast ಅಂತ ಹೇಳಲಾಗುತ್ತೆ. ಅಂದರೆ ಅದನ್ನು ಮಾಡಲಿಕ್ಕೆ ಈಗ ಮಂಡ್ಯ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಯಾಕಪ್ಪ ಈ ಒಂದು ಟ್ರಯಲ್ ಬ್ಲಾಸ್ಟನ್ನು ಮಾಡಲಿಕ್ಕೆ ಮಂಡ್ಯ ಜಿಲ್ಲಾಡಳಿತ ಸರ್ಕಾರ ಮುಂದಾಗಿದೆ ಅನ್ನೋದೇ ಆದರೆ, ಸುಮಾರು ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಅಂದರೆ ಹದಿನೆಂಟರ ಸೆಪ್ಟೆಂಬರ್ನಲ್ಲಿ ಎರಡು ಬಾರಿ ದೊಡ್ಡ ಮಟ್ಟದ ಒಂದು ಶಬ್ದ ಕೇಳಿಬರುತ್ತೆ. ಅಂದರೆ ಮಂಡ್ಯ ನಗರದವರೆಗೂ ಕೂಡ ದೊಡ್ಡ ಮಟ್ಟದ ಶಬ್ದ ಕೇಳಿಬರುತ್ತೆ. ಈ ಒಂದು ಸಂದರ್ಭದಲ್ಲಿ ಅಂದರೆ ಎರಡು ಸಾವಿರದ ಹದಿನೆಂಟರ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಪ್ರಕೃತಿ ವಿಕೋಪ ಕೇಂದ್ರ ಏನಿದೆ ಇದು ಒಂದು ವರದಿಯನ್ನು ಕೊಡುತ್ತೆ. ಅಂದರೆ ಕೆ ಆರ್ ಎಸ್ ಸಮೀಪದಲ್ಲಿ ನಡೀತಾ ಇರುವಂಥ ಗಣಿಗಾರಿಕೆಯಿಂದ ದೊಡ್ಡ ಮಟ್ಟದ ಸ್ಫೋಟ ಆಗಿದೆ, ಈ ಸ್ಫೋಟದಿಂದ ಅಣೆಕಟ್ಟೆಗೆ ಹಾನಿ ಆದರೂ ಆಗಬಹುದು ಅಂತ. ಇದಾದ ಬಳಿಕ ಅಧಿಕಾರಿ ವರ್ಗಗಳು ಕೂಡ ಎಚ್ಚೆತ್ಕೊಳ್ತಾರೆ. ಎಚ್ಚೆತ್ಕೊಂಡು ಏನು ಕೆ ಆರ್ ಎಸ್ ಆಸುಪಾಸಿನಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನನ್ನು ಕೂಡ ಜಾರಿ ಮಾಡ್ತಾರೆ. ಬೇಬಿ ಬೆಟ್ಟದಲ್ಲಿ ನಡೀತಿದ್ದಂಥ ಕಲ್ಲು ಗಣಿಗಾರಿಕೆಗೆ ಬ್ರೇಕನ್ನು ಕೂಡ ಹಾಕಲಾಗುತ್ತೆ. ಯಾಕಂದರೆ ಕೆ ಆರ್ ಎಸ್ ಅಣೆಕಟ್ಟೆ ಈಗಾಗಲೇ ಅಂದರೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಈ ಒಂದು ಅಣೆಕಟ್ಟೆಯನ್ನು ಕಟ್ಟಲಿಕ್ಕೆ ಪ್ರಾರಂಭವನ್ನು ಮಾಡಿದ್ರು. ಅದಾದ ಬಳಿಕ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಈ ಒಂದು ಅಣೆಕಟ್ಟೆ ಸಂಪೂರ್ಣವಾಗಿ ಕಾಮಗಾರಿ ಮುಗಿದಿತ್ತು. ಹೀಗಾಗಿ ಅಲ್ಲಿಂದ ಇಲ್ಲಿವರೆಗೆ ನೋಡದೆ ಆದರೆ ತೊಂಬತ್ತಾರು ವರ್ಷಗಳು ಈಗ ಕೆ ಆರ್ ಎಸ್ ಅಣೆಕಟ್ಟೆಗೆ ಆಯುಸ್ಸಾಗಿರುವಂಥದ್ದು. ಹೀಗಾಗಿ ಸಾಕಷ್ಟು ಅಂದರೆ ಸೆಂಚುರಿ ಬಾರಿಸುವಂಥ, ಶತಕ ಬಾರಿಸುವಂಥ ಹತ್ರದಲ್ಲಿ ಆ ಅಣೆಕಟ್ಟೆ ಇರುವಂಥದ್ದು. ಹೀಗಾಗಿ ಕೆ ಆರ್ ಎಸ್ ಡ್ಯಾಮ್ನನ್ನು ಉಳಿಸುವಂಥ ನಿಟ್ಟಿನಲ್ಲಿ ಏನಾದರೂ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾವಾಗ ಈ ಶಬ್ದಗಳು ಅಂದರೆ ದೊಡ್ಡ ಮಟ್ಟದ ಶಬ್ದಗಳು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಬತ್ತು. ಹೀಗಾಗಿ ಅಧಿಕಾರಿಗಳು ಕಲ್ಲು ಗಣಿಗಾರಿಕೆಗೆ ಬ್ರೇಕನ್ನು ಹಾಕಿದ್ರು. ಇದಾದ ಬಳಿಕ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ದೊಡ್ಡ ಮಟ್ಟದ ಒಂದು ಶಬ್ದ ಕೇಳಿಬರುತ್ತೆ. ಆಗಲೂ ಕೂಡ ಕೆ ಆರ್ ಎಸ್ನಲ್ಲಿ ಏನು ಭೂಕಂಪನ ಮಾಪನ ಕೇಂದ್ರ ಏನಿದೆ ಇಲ್ಲೂ ಕೂಡ ಆ ಒಂದು ರಿಕ್ಟರ್ ಮಾಪನದಲ್ಲಿ ದಾಖಲಾಗುತ್ತೆ. ಅಂದರೆ ಏನು ಬ್ಲಾಸ್ಟನ್ನು ಕಲ್ಲು ಗಣಿಗಾರಿಕೆಯನ್ನು ಮಾಡ್ತಾಯಿದ್ರು, ಆ ಒಂದು ಆ ಆ ಗಣಿಗಾರಿಕೆಯಿಂದಲೇ ಈ ದೊಡ್ಡ ಮಟ್ಟದ ಬ್ಲಾಸ್ಟ್ ಆಗಿದೆ. ಇದರಿಂದ ಏನು ಏಕಶಿಲೆಯಲ್ಲಿ ಇರುವಂಥ ಕೆ ಆರ್ ಎಸ್ ಡ್ಯಾಮ್ ಏನಿದೆ ಈ ಡ್ಯಾಮ್ಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಗಣಿಗಾರಿಕೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ರೈತ ಸಂಘಟನೆಗಳು, ರೈತರು ಎಲ್ಲರೂ ಕೂಡ ಬೀದಿಗೆ ಇಳಿದು ಹೋರಾಟವನ್ನು ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಂಥ ಹಿರಿಯರಾದಂಥ ಎಚ್ ಎಸ್ ದೊರೆಸ್ವಾಮಿಯವರು ಕೂಡ ಕೆ ಆರ್ ಎಸ್ಗೆ ಆಗಮಿಸಿ ಅವರು ಕೂಡ ಅಲ್ಲಿ ಕುಳಿತುಕೊಂಡು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಈ ಒಂದು ಕೆ ಆರ್ ಎಸ್ ಅನ್ನು ಉಳಿಸ್ಬೇಕು, ಉಳಿಸುವಂಥ ನಿಟ್ಟಿನಲ್ಲಿ ಗಣಿಗಾರಿಕೆ ಸ್ಥಗಿತವಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ದೊರೆಸ್ವಾಮಿ ಅವರು ಕೂಡ ಪ್ರತಿಭಟನೆಯನ್ನು ಮಾಡುವಂಥದ್ದು. ಇದಾದ ಬಳಿಕ ಏನು ಅಲ್ಲಿ ಬೇಬಿ ಬೆಟ್ಟದಲ್ಲಿ ಏನು ನಡೀತಾ ಇತ್ತು ಅಂದರೆ ಕೆ ಆರ್ ಎಸ್ನ ಸುಮಾರು ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒನ್ ಫೋರ್ಟಿ ಫೋರ್ ಸೆಕ್ಷನನ್ನು ಜಾರಿ ಮಾಡಲಾಗುತ್ತೆ. ಯಾವುದೇ ಕಲ್ಲು ಗಣಿಗಾರಿಕೆಯನ್ನು ಮಾಡಬಾರ್ದು ಅನ್ನುವಂಥ ಸಂಪೂರ್ಣ ನಿಷೇಧವನ್ನು ಕೂಡ ಹೇರಲಾಗುತ್ತೆ. ಆದರೆ ಇದರ ನಡುವೆ ಏನು ಗಣಿ ಮಾಲೀಕರೇನಿದ್ರು ಇವರು ನ್ಯಾಯಾಲಯದ ಮೊರೆ ಹೋಗುವಂಥದ್ದು. ಅಂದರೆ ನೀವು ಇಲ್ಲಿ ಒಂದು ಟ್ರಯಲ್ ಬ್ಲಾಸ್ಟನ್ನು ನಡೆಸಿ ಏನಾದರೂ ಅಣೆಕಟ್ಟೆಗೆ ಈ ಒಂದು ಸ್ಫೋಟದಿಂದ ತೊಂದರೆ ಆಗುತ್ತೆ ಅನ್ನೋದಾದರೆ ನಾವು ಸಂಪೂರ್ಣವಾಗಿ ನಿಲ್ಲಿಸ್ಬಿಡ್ತೀವಿ. ಯಾಕಂದರೆ ಈ ಒಂದು ಗಣಿಗಾರಿಕೆಯನ್ನು ನಂಬಿಕೊಂಡು ಸಾವಿರಾರು ಜನರು ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಅವರೆಲ್ಲ ಬೀದಿಗೆ ಬೀಳ್ತಾರೆ. ಹೀಗಾಗಿ ನಮಗೆ ಗಣಿಗಾರಿಕೆಗೆ ಅವಕಾಶವನ್ನು ಕೊಡಬೇಕು, ಇಲ್ಲಾಂದರೆ ಟ್ರಯಲ್ ಬ್ಲಾಸ್ಟನ್ನು ನಡೆಸಿ. ಈ ಒಂದು ಟ್ರಯಲ್ ಬ್ಲಾಸ್ಟನ್ನು ನಡೆಸಿದರೆ ಸತ್ಯಾಸತ್ಯತೆ ಹೊರಬರುತ್ತೆ, ಅಂದರೆ ಕೆ ಆರ್ ಎಸ್ ಡ್ಯಾಮ್ಗೆ ಅಪಾಯ ಇದೆಯೋ ಇಲ್ವಾ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಗಣಿ ಮಾಲೀಕರು ನ್ಯಾಯಾಲಯದ ಮೊರೆ ಹೋಗ್ತಾರೆ. ಇದಾದ ಬಳಿಕ ಏನು ಮೂರು ಬಾರಿ ವಿಜ್ಞಾನಿಗಳು ಕೆ ಆರ್ ಎಸ್ಗೆ ಬರುವಂಥದ್ದು. ಅಂದರೆ ಏನು ಬೇಬಿ ಬೆಟ್ಟದಲ್ಲಿ ಪರೀಕ್ಷಾರ್ಥಕವಾಗಿ ಒಂದು ಸ್ಫೋಟವನ್ನು ನಡೆಸಲಿಕ್ಕೆ ವಿಜ್ಞಾನಿಗಳು ಜಾರ್ಖಂಡ್ನಿಂದ ಬರ್ತಾರೆ. ಆದರೆ ಮೂರು ಬಾರಿಯೂ ಕೂಡ ಈಗಾಗಲೇ ರೈತರು ಹಾಗೂ ಪ್ರಗತಿಪರ ಸಂಘಟನೆಗಳು ಆಕ್ರೋಶವನ್ನು ವ್ಯಕ್ತಪಡಿಸಿ ಗೋ ಬ್ಯಾಕ್ ಚಳುವಳಿಗಳನ್ನು ಮಾಡಿ ಅವರನ್ನು ವಾಪಸ್ ಕಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇದಾದ ಬಳಿಕ ಈಗ ನಾಲ್ಕನೇ ಬಾರಿ ಅಂದರೆ ನ್ಯಾಯಾಲಯ ಆದೇಶವನ್ನು ಕೊಟ್ಟಿದೆ, ಪರೀಕ್ಷಾರ್ಥಕವಾಗಿ ಸ್ಫೋಟಕವನ್ನು ನಡೆಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಗಳನ್ನು ಮಂಡ್ಯ ಜಿಲ್ಲಾ ಆಡಳಿತದ ಅಧಿಕಾರಿಗಳು ಕೊಡ್ತಾ ಇರುವಂಥದ್ದು. ಅಂದರೆ ಈ ಬಾರಿ ಟ್ರಯಲ್ ಬ್ಲಾಸ್ಟನ್ನು ನಡೆಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಮಾಡ್ಕೊಳ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಬೇಬಿ ಬೆಟ್ಟ ಅಂದರೆ ಕೆ ಆರ್ ಎಸ್ನ ಆಸುಪಾಸಿನಲ್ಲಿರುವಂಥ ಬೇಬಿ ಬೆಟ್ಟದಲ್ಲಿ ಈಗಾಗಲೇ ಸುಮಾರು ಹತ್ತರಿಂದ ಇಪ್ಪತ್ತು ಕುಳಿಗಳನ್ನು ತೋಡುವಂಥದ್ದು, ಸುಮಾರು ಐದು ಜಾಗಗಳನ್ನು ಈಗಾಗಲೇ ಗುರುತು ಮಾಡ್ಕೊಂಡಿದ್ದಾರೆ. ಏನು ಕಲ್ಲು ಗಣಿಗಾರಿಕೆ ನಡೀತಾ ಇತ್ತು ಆ ಒಂದು ಪ್ರದೇಶದಲ್ಲಿ ಒಂದಷ್ಟು ಕುಳಿಗಳನ್ನು ತೋಡಿ ಅಲ್ಲಿ ಸುಮಾರು ಇಪ್ಪತ್ತು ಅಡಿಗಳಷ್ಟು ಆಳದ ಕುಳಿಗಳನ್ನು ತೋಡಿ ಅಲ್ಲಿ ಸ್ಫೋಟಕಗಳನ್ನು ಹಾಕಿ trial blast ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಅಂದರೆ ಜಿಲ್ಲಾಡಳಿತದ ಪ್ರಕಾರ ಏಳನೇ ತಾರೀಕು ಈ ಒಂದು ಟ್ರಯಲ್ ಬ್ಲಾಸ್ಟನ್ನು ನಡೆಸಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಆದರೆ ಮತ್ತೊಂದು ಕಡೆ ರೈತ ಸಂಘಟನೆ ವ್ಯಾಪಕವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಯಾಕಾಗಿ ಈ ಒಂದು ಟ್ರಯಲ್ ಬ್ಲಾಸ್ಟನ್ನು ಮಾಡಬೇಕು, ನಮಗೆ ಕನ್ನಂಬಾಡಿ ಕಟ್ಟೆ ಬಹುಮುಖ್ಯವಾಗಿ ಬೇಕಾಗಿದೆ, ಇದು ರೈತರ ಜೀವನಾಡಿ ಆಗಿರುವಂಥದ್ದು, ಹೀಗಾಗಿ ಇದಕ್ಕೆ ತೊಂದರೆ ಆಗುತ್ತೆ ಅನ್ನೋದೇ ಆದರೆ ಯಾಕೆ ಟ್ರಯಲ್ ಬ್ಲಾಸ್ಟನ್ನು ಮಾಡಬೇಕು ಅನ್ನುವಂಥ ಪ್ರಶ್ನೆಯನ್ನು ರೈತ ಸಂಘಟನೆಗಳು ಮಾಡ್ತಾ ಇರುವಂಥದ್ದು. ಹೀಗಾಗಿ ಏನು ಮೂರು ಬಾರಿ ಬಂದು ವಾಪಸ್ ಹೋಗಿದ್ದಂಥ ವಿಜ್ಞಾನಿಗಳು ಈ ಬಾರಿ ನಾಲ್ಕನೇ ಬಾರಿ ಮತ್ತೆ ಆಗಮಿಸ್ತಾ ಇರುವಂಥದ್ದು. ಹೀಗಾಗಿ ಈ ಬಾರಿಯೂ ಕೂಡ ನಾವು ಅವಕಾಶ ಕೊಡೋದಿಲ್ಲ, ವಾಪಸ್ ವಿಜ್ಞಾನಿಗಳನ್ನು ಕಳಿಸ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ರೈತ ಸಂಘಟನೆಗಳು ಹೇಳ್ತಾ ಇದೆ. ಹೀಗಾಗಿ ಮಂಡ್ಯದಲ್ಲಿ ಈಗ trial blast ವಿಚಾರ ಸಾಕಷ್ಟು ಚರ್ಚೆಯಲ್ಲಿರುವಂಥದ್ದು. ಹಾಗಾದರೆ ಜಿಲ್ಲಾಡಳಿತ ಏಳನೇ ತಾರೀಕು ಟ್ರಯಲ್ ಬ್ಲಾಸ್ಟನ್ನು ನಡೆಸುತ್ತಾ ಅಥವಾ ರೈತರು ಮತ್ತೆ ವಾಪಸ್ ವಿಜ್ಞಾನಿಗಳನ್ನು ಕಳಿಸ್ತಾರಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಮಂಡ್ಯದಿಂದ ಸುನೀಲ್ ಗೌಡ, ನ್ಯೂಸ್ ಏಯ್ಟೀನ್.